ಹೀಗೆ ಚರಿಗಿಯ ಹಿಡಿದನು ಹೀಗೆ ಚರಿಗಿಯ ಹಿಡಿದನು ಹೀಗೆ ಬಸಪ್ಪ ಹೊರಟನು ಹೀಗೆ ಬಸಪ್ಪ ಹೊರಟನು ಹೀಗೆ ಚರಿಗಿಯ ಇಟ್ಟನು ಹೀಗೆ ಚರಿಗಿಯ ಇಟ್ಟನು ಹೀಗೆ ಬಸಪ್ಪ ಕುಂತನು ಹೀಗೆ ಬಸಪ್ಪ ಕುಂತನು ಹೀಗೆ ನೀರನ್ನು ಉಗ್ಗಿದ ಹೀಗೆ ನೀರನ್ನು ಉಗ್ಗಿದ ಹೀಗೆ ಹಾಲನ್ನು ಕರೆದನು ಹೀಗೆ ಹಾಲನ್ನು ಕರೆದನು ಹೀಗೆ ಹಾ, ಬಸಪ್ಪ ಏನ್ ಮಾಡ್ದ? ಯಾರ ಕಡೆಯಿಂದ? ಹಸು ಆಕಳಿಂದ ಹೌದಿಲ್ಲ? ಹಸುವಿಂದ. ನೀವ್ ಹೇಳಿದ್ರಲ್ಲ ಉತ್ತರ ಹಾಗೆ. ಹಾಲನ್ನು ಕರೆದನು ಹೀಗೆ ಆಕಳು ಒದ್ದಿತು ಹೀಗೆ ಆಕಳು ಒದ್ದಿತು ಹೀಗೆ ಬಸಪ್ಪ ಬಿದ್ದನು ಹೀಗೆ ಬಸಪ್ಪ ಬಿದ್ದನು ಹೀಗೆ.
ಏಯ್ ನೀವು ಬೀಳ ಕೆಳಗೆ ಕೆಳಗೆ ಬೀಳ್ರಿ ಹಾಂ.